Hello friends, welcome to my channel SK Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವೀಡಿಯೋ ತುಂಬ ಇಂಟ್ರೆಸ್ಟ್ ಆದ ವೀಡಿಯೋ, ಹಾಗೆ ತುಂಬ ಯೂಸ್ಫುಲ್ ವೀಡಿಯೋ. ನೀವು ಮಾತ್ರ ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಎಲ್ಲಾದರೂ ಒಂದು ಚೂರಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಓಕೆನಾ? ಈಗ ಗಾರ್ಡನ್ ಬೆಳೆಸ್ಕೊಳ್ಳೋರಿಗೆ ಗಿಡಗಳು ತುಂಬ ಇರುತ್ತೆ. ಅಂದರೆ ಅದರ ಹೂವಿನ ಗಿಡ ಇರ್ಬೋದು, ತರಕಾರಿ ಗಿಡ ಆಗಿರ್ಬೋದು, ಯಾವುದೇ ಜಾತಿದು ಗಿಡ ಆಗಿರ್ಬೋದು, ಅದು ತುಂಬ ಹೆಲ್ತಿಯಾಗಿ ಬೆಳೆಸ್ಬೇಕಂತ ನಮ್ಗೆ ಆಸೆ ಇರುತ್ತೆ. ಹಾಗೆ ಅದನ್ನ ಯಾವುದೇ ಥರದ ರೋಗಗಳು ಬಾರ್ದಿದ್ದಂಗೆ ನೋಡ್ಕೊಬೇಕಂತ ಇಷ್ಟ ಇರುತ್ತೆ. ಇದಕ್ಕೋಸ್ಕರ ಮಾರ್ಕೆಟಲ್ಲಿ ಬೇಕಾದಷ್ಟು ನಮಗೆ ಕೆಮಿಕಲ್ಸ್ ಎಲ್ಲ ಸಿಗ್ತಾ ಇರುತ್ತೆ, ಅಂದರೆ ಗೊಬ್ಬರಗಳೆಲ್ಲ ಸಿಗ್ತಾ ಇರುತ್ತೆ. ಆದರೆ ನಾವು terrace garden ಬೆಳೆಸ್ಕೊಳ್ಳೋರು ಆದಷ್ಟು ಆರ್ಗಾನಿಕಲ್ಲಿ ಬೆಳೆಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ತೀವಿ. ಈ ಕೆಮಿಕಲ್ಸ್ ಸಿಕ್ಕುವಂಥದ್ದೇ ಆರ್ಗಾನಿಕಲ್ಲಿ ಸಿಕ್ಕಿದರೆ ಚೆನ್ನಾಗಿರುತ್ತಲ್ವ? ನಾನು ಅದೇ ಥರ ತುಂಬ ಕಡೆ ಸರ್ಚ್ ಮಾಡಿಬಿಟ್ಟು ಈ ನನಗೆ ಸಿಕ್ಕಿದಂಥ ಒಂದು ಸೋರ್ಸಸ್ಸಿಂದ ತರಿಸಿದ್ದೀನಿ, ಕೆಲವೊಂದು ಐಟಮ್ಸ್ ತರಿಸಿದ್ದೀನಿ. ಅದನ್ನೇ ನಿಮಗೆ ಈ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಅನ್ಬಾಕ್ಸಿಂಗ್ ವಿಡಿಯೋ ನೋಡಿ ಫ್ರೆಂಡ್ಸ್. ಇದನ್ನು ನಾನು ತರಿಸ್ಬಿಟ್ಟು ಒಂದು ತಿಂಗಳಾಯಿತು. ಇದನ್ನು ನಾನು ವೀಡಿಯೋ ಮಾಡೋಕ್ಕೆ ಲೇಟ್ ಆಯಿತು, ಯಾಕಂತೇಳಿದರೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಹಾಗೆ ನಾನು ಊರಿಗೆ ಹೋಗಬೇಕಾಯ್ತು. ಅಲ್ಲಿಂದ ಬಂದ್ರ ಮೇಲೆ ಈ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿನ್ನೂ ನಮ್ಮ ಗಿಡಗಳಿಗೆ ಯೂಸ್ ಮಾಡಲಿಲ್ಲ. ಯೂಸ್ ಮಾಡಿದ್ರ ಮೇಲೆ ಅದರ ಅಪ್ಡೇಟ್ ವಿಡಿಯೋ ಮತ್ತು ನೆಕ್ಸ್ಟ್ ಕೊಡ್ತೀನಿ ನಿಮಗೆ. ಇದು ನೋಡಿ, ಇಲ್ಲಿ అన్ని పురుగులకి ಅಂತ ಕೊಟ್ಟಿದ್ದಾರೆ. అన్ని పురుగులకి ಅಂದರೆ ಎಲ್ಲ ಕೀಟಗಳಿಗೆ ಅಂತ ಅರ್ಥ. ಅಂದರೆ ನಾನಿಲ್ಲಿ ತೆಲುಗುವ್ರ ಹತ್ರ ತರಿಸ್ಕೊಂಡಿದ್ರಿಂದ ತೆಲುಗುಲಿದೆ ಅದು, ಅದನ್ನು ನಾನು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ. ಇದು ನಮಗೆ ಆ್ಯಫಿಡ್ಸು, ಮಿಲಿಬಗ್ಸ್ ಎಲ್ಲ ಇರುತ್ತಲ್ಲ, ಅಂದರೆ ರಸ ಹೀರುತ್ತೆ ನೋಡಿ, ಅಂಥ ಹುಳುಗಳಿಗೆ ಚೆಕ್ಕಿಡೋಂಥ ಒಂದು ಲಿಕ್ವಿಡ್ ಇದು. ಇದನ್ನು ನಾವು ಅಂಥ ಹುಳ ಬಂದ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ನಮಗೆ ಅದರಿಂದ ಮುಕ್ತಿ ಸಿಗ್ಬೋದು. ಅಂದರೆ ಅದಕ್ಕೊಂದು ಪರಿಹಾರ, ಒಂದು ಈಸಿಯಾಗಿ ಸಿಕ್ಕುವಂಥ ಇದು ಎಲ್ಲದೂ ನಮಗೆ ಕೆಮಿಕಲ್ಸಲ್ಲಿ ಸಿಕ್ಕುತ್ತೆ, ಆದರೆ ನಾವು ಅದು ಹಾಕೋಕ್ಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ಇದು ಕಂಪ್ಲೀಟಾಗಿ 100% ಆರ್ಗಾನಿಕಲ್ಲಿ ಸಿಗ್ತಾಯಿದೆ ಇವಾಗ. ಇನ್ನೊಂದು ನೋಡಿ, ನಿಮ್ಗೆ ಇನ್ನೊಂದು ಬೆನಿಫಿಟ್ ಏನಂತ ಹೇಳಿದರೆ, ಇವ್ರು ಚಿಕ್ಕ ಚಿಕ್ಕ ಬಾಟ್ಲೀಲಿ ಹಾಗೆ ಸಣ್ಣ ಸಣ್ಣ ಪ್ಯಾಕೆಟಲ್ಲಿ ಸೇಲ್ ಮಾಡ್ತಾಯಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡ್ಕೊಳ್ಳೋಕ್ಕಾಗುತ್ತೆ. ಎರಡನೇದಾಗಿ ಕಮ್ಮಿ ರೇಟಲ್ಲಿ ಸಿಕ್ಕುತ್ತೆ ನಮಗೆ. ಅದೇ ದೊಡ್ಡ ದೊಡ್ಡ ಪ್ಯಾಕೆಟ್ ಅಂದ್ಕೊಳ್ಳಿ, ತುಂಬ ಜಾಸ್ತಿ ಇದಿರುತ್ತೆ, ಓಕೆನಾ? ಇದು ಸೀ ವೀಡ್ ಅಂತ. ಇದು ನಮಗೆ ಸಾಧಾರಣವಾಗಿ ಗಿಡಗಳ ಗ್ರೋತಿಗೆ ಬಳಸ್ತೀವಿ ಇದನ್ನು. ಅಂದರೆ ಗಿಡಗಳ ಗ್ರೋತು ತುಂಬ ಫಾಸ್ಟಾಗಿ ಬೆಳೆಯೋಕ್ಕೆ, ಅಂದರೆ ನಾವು ಈಸಿಯಾಗಿ ಹೇಳಬೇಕಂದ್ರೆ ಗಿಡಗಳ ಟಾನಿಕ್ ಇದು. ಇದನ್ನು ಕೂಡ ನೀರಲ್ಲಿ ನಾವು ಮಿಕ್ಸ್ ಮಾಡಿಬಿಟ್ಟು ಗಿಡಗಳಿಗೆ ಹಾಕೋದ್ರಿಂದ ನಮಗೆ ಗಿಡಗಳ ಗ್ರೋತು ಬೇಗ ಬೇಗ ಕಾಣಿಸುತ್ತೆ ಅಂತ. ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಇದ್ರ ಬಗ್ಗೆ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಈಗ ನಾವು ಮನುಷ್ಯರು ಮಲ್ಟಿವಿಟಮಿನ್ಸ್ ತಗೊತೀವಲ್ಲ, ಅದೇ ಥರ ಗಿಡಗಳಿಗೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ಎಲ್ಲ ಥರದಾದ ಶಕ್ತಿ ಇರುವಂಥ ಒಂದು ಪುಡಿಗಳು.
ಇದನ್ನು ಹಾಕೋದ್ರಿಂದ ಗಿಡಗಳಲ್ಲಿ ಬೇಗ ಬೇಗ ಗ್ರೋತ್ ಕಾಣಿಸುತ್ತೆ, ಒಳ್ಳೆ ಚೆನ್ನಾಗಿ ಹೂವು ಬರುತ್ತೆ ಆ ಥರ. ಇದು ನಿಮಗೆ ಗೊತ್ತಾಗಿರ್ಬೋದು ಇದೇನಂತ, ನೀಮ್ ಕೇಕ್ ಅಂದರೆ ನಮ್ಮ ಹತ್ರ ಇದಿರುತ್ತಲ್ಲ ಕೈಬೇವಿನ ಹಿಂಡಿ, ಅದು ಇದು ಸಣ್ಣ ಪ್ಯಾಕೆಟಲ್ಲಿ ನಮಗೆ 50 ಗ್ರಾಮ್ಸಲ್ಲಿ ಕೂಡ ಅದು ಇದು ಮಾಡ್ತಿದೆ. ನೀಮ್ ಕೇಕ್ ಯಾಕೆ ಹೇಳ್ತಾರೆ, ಯಾಕೆ ಯೂಸ್ ಮಾಡ್ತೀವಂತ ಎಲ್ಲರಿಗೂ ಗೊತ್ತಾಗಿರ್ಬೋದು. ಇದು ನೋಡಿ ಕಾರ್ಬನ್. ಈ ಕಾರ್ಬನ್ ಯಾಕೆ ಯೂಸ್ ಮಾಡ್ತಾರೆ ಅಂದರೆ ಗಿಡಗಳು ಒಂದೊಂದು ಸರ್ತಿ ಡಲ್ಲಾಗಿರುತ್ತೆ, ಅಂದರೆ ಸರಿಯಾಗಿ ಬೆಳವಣಿಗೆ ಆಗ್ತಾ ಇರಲ್ಲ. ಅಂಥದಕ್ಕೆ ಈ ಕಾರ್ಬನ್ನ ನಾವು ಅದನ್ನ ಮಿಕ್ಸ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೆಳವಣಿಗೆ ಕಾಣಿಸುತ್ತೆ. ಇದು ಕೂಡ ಗಿಡಗಳಿಗೆ ಬೇಕಾಗುವಂಥ ಮುಖ್ಯವಾದಲ್ಲಿ ಅದು ಕೂಡ ಒಂದು. ಆಮೇಲೆ ಇದು ಫಂಗಿಸೈಡ್. ಈ ಫಂಗಿಸೈಡ್ ಯಾವಾಗ ಯೂಸ್ ಮಾಡ್ತಾರೆ ಗೊತ್ತಿರ್ಬೋದಲ್ಲ ನಿಮಗೆ. ಈ ಗುಲಾಬಿ ಗಿಡದಲ್ಲಿ ಕಾಣಿಸುತ್ತಲ್ಲ, ಕಪ್ಪು ಕಪ್ಪು ಎಲೆ ಬಂದಿರುತ್ತೆ, ಅಥವಾ ಕೆಲವು ಗಿಡಗಳೆಲ್ಲ ಕೊಳತು ಹೋಗ್ತಿರುತ್ತಲ್ಲ, ಅಂಥದಕ್ಕೆಲ್ಲ ಯೂಸ್ ಆಗುತ್ತೆ. ಇದು ಅಮಿನೋ ಆ್ಯಸಿಡ್, ಇದು ಕೂಡ ಗಿಡಗಳಿಗೆ ಹೆಲ್ಪ್ ಆಗುವಂಥ ಒಂದು ಐಟಮ್ ಇದು. ಇದೆಲ್ಲದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ನೊಂದು ವೀಡಿಯೋ ಮಾಡ್ತೀನಿ, ಹೇಗೆ ಯೂಸ್ ಮಾಡಬೇಕಂತ, ಓಕೆನಾ? ಸರಿ, ಇದು ಕೂಡ ನಮಗೆ NPK ಮತ್ತು ಆಮೇಲೆ ಬೇರೆ ಬೇರೆ ಥರದ ಕೆಮಿಕಲ್ಸ್ ಎಲ್ಲ ಸಿಕ್ಕುತ್ತೆ ನೋಡಿ, ಆ ಥರದ್ದೇ ಇದು. ಅಂದರೆ ಇದು ನಾವು ಈಸಿಲಿ ಹೇಳ್ಬೇಕಂತೇಳಿ ರಾಡ್ ಭಾಷೆಯಲ್ಲಿ ಹೇಳಬೇಕಂದ್ರೆ ಯೂರಿಯಾ ಇರುತ್ತೆ ನೋಡಿ, ಆ ಥರದ್ದೇ ಇದು. ಇದನ್ನು ಕೂಡ ನಾವು ಗಿಡಗಳಿಗೆ ಬಳಸ್ಬೋದು. ಇದೆಲ್ಲ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, 100% ಫುಲ್ ಆರ್ಗಾನಿಕ್ ಫ್ರೆಂಡ್ಸ್. ಇವೆಲ್ಲ ಯಾವುದೇ ಥರದ ಕೆಮಿಕಲ್ಸ್ ಇದಕ್ಕೆ ಮಿಕ್ಸ್ ಆಗಿಲ್ಲ, ಈಸಿಯಾಗಿ ನಾವು ಇದು ಮಾಡ್ಬೋದು. ಇದು ನೋಡಿ ಮಿರಾಕಲ್ ಗ್ರೋ ಪೌಡ್ರ್ ಅಂತ ಇಂಡೋರ್ ಪ್ಲ್ಯಾಂಟ್ಸಿಗೋಸ್ಕರ ಸಪ್ರೇಟಾಗಿ ತಯಾರು ಮಾಡಿದ್ದಾರೆ. ಇಂಡೋರ್ plants ಬೆಳೆಸೋರು ಇದನ್ನು ನೀವು ತೊಗೊಬೋದು. ಇದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಿಮ್ಗೆ ಎಷ್ಟು ಗ್ರಾಮ್ಸ್ ಬೇಕು, ಎಷ್ಟು ಇದು ಬೇಕು ಅಂತೇಳಿ ಅವರೆಲ್ಲ ನಿಮಗೆ ಕೊಡ್ತಾರೆ, ಒಂದು ಪ್ರೈಸ್ ಲಿಸ್ಟ್ ಕೊಡ್ತಾರೆ. ಅದನ್ನು ನೋಡಿಬಿಟ್ಟು ನೀವು ತರಿಸ್ಕೊಳ್ಳಿ. ನಾನು ಮಾತ್ರ ಸಣ್ಣ ಸಣ್ಣ ಪ್ಯಾಕೆಟಲ್ಲೇ ತರಿಸಿದ್ದೀನಿ. ಕೆಲವೊಂದು ಅವರು ಸ್ಯಾಂಪಲ್ ಕೂಡ ಕಳಿಸಿದ್ದಾರೆ. ಅಂದರೆ ನಾನು ವೀಡಿಯೋ ಮಾಡ್ತೀನಲ್ಲ, ನಿಮಗೆಲ್ಲ ಪರಿಚಯ ಮಾಡಿಕೊಡ್ಲಿ ಅಂತ ಕೆಲವೊಂದು ಎಕ್ಸ್ಟ್ರಾ ಕೂಡ ಹಾಕಿದ್ದಾರೆ. ಇವ್ರು ಯಾರು ಏನಂತ ನಿಮಗೆ ಕೊನೇಲಿ ಗೊತ್ತಾಗುತ್ತೆ, ನಿಮ್ಗೆ ಇವ್ರ ಪರಿಚಯ ಇದ್ದವರೇ ಹೇಗೆ ಅಂತ ಹೇಳ್ತೀನಿ. ಇನ್ನು ತುಂಬ ಜನ ಕೇಳಿದ್ದಾರೆ, ಅಕ್ಕ ಗ್ರೋ ಬ್ಯಾಗ್ ಬೇಕು ನಮಗೆ ಅಂತೇಳಿ. ಅಂದರೆ ನಾನು ಟೆರೆಸ್ ಮೇಲೆ ಈ ಥರ ಗ್ರೀನ್ ಗ್ರೋ ಬ್ಯಾಗನ್ನು ತುಂಬ ಇಟ್ಟಿದ್ದೀನಿ. ಅದನ್ನು ನೋಡಿಬಿಟ್ಟು ನನಗೆ ತುಂಬ ಜನ ಕೇಳಿದ್ದಾರೆ, ಅಕ್ಕ ಗ್ರೋ ಬ್ಯಾಗ್ ಎಲ್ಲಿ ಸಿಕ್ಕುತ್ತೆ ಅಂತ. ಈ ಗ್ರೋ ಬ್ಯಾಗ್ಸ್ ಕೂಡ ಇವ್ರ ಹತ್ರ ಸಿಕ್ಕುತ್ತೆ ಫ್ರೆಂಡ್ಸ್. ಇದು ನಾರ್ಮಲಾಗಿ ಒಂದು ಸಣ್ಣ ಗ್ರೋ ಬ್ಯಾಗ್ ಇದು. ಇದರಲ್ಲಿ ಬೇರೆ ಬೇರೆ ಸೈಜ್ ಇರುತ್ತೆ. ಇದು ಮಿನಿಮಮ್ ನಿಮಗೆ ಒಂದು 5ರಿಂದ 6 ಇಯರ್ಸ್ ತನಕ ಈಸಿಲಿ ಯೂಸ್ ಮಾಡ್ಬೋದು, ಯಾವುದೇ ಥರದ ಹಾಳಾಗಲ್ಲ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಯಾಕೆ ಇಷ್ಟು ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಆಲ್ರೆಡಿ ನಾನು ಯೂಸ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿ ತುಂಬ ಸೂಪರ್ ಅನ್ಸುತ್ತೆ. ನಾನು ತರಿಸ್ಕೊಂಡಿದ್ದು ಗ್ರೋ ಬ್ಯಾಗ್ ಮೇಲ್ಗಡೆ ಟೆರೆಸ್ಗಲ್ಲಿರೋದು, ಅದು ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು. ಅಲ್ಲಿಗಿಂತ ನಿಮ್ಗೆ ಇವ್ರ ಹತ್ರ ಕಮ್ಮಿ ರೇಟಿಗೆ ಸಿಕ್ಕುತ್ತೆ. ಇದು ಬೇರೆ ಬೇರೆ ಸೈಜಲ್ಲಿ ಸಿಕ್ಕುತ್ತೆ ನಿಮಗೆ. ನೀವು ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡಿದಾಗ ನೀವು ಅದನ್ನ ನೋಡಿ ತರಿಸ್ಕೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ಆ ಥರ ತರಿಸ್ಕೊಳ್ಳಿ, ಓಕೆನಾ? ಗ್ರೋ ಬ್ಯಾಗ್ಸ್ ಕೂಡ ತುಂಬ ಜನ ಕೇಳಿದ್ದಕ್ಕೋಸ್ಕರ ನಾನು ಇದನ್ನು ಪರಿಚಯ ಮಾಡಿಕೊಡ್ತಾಯಿದ್ದೆ. ಒಂದು ಕಳಿಸ್ಕೊಡಿ ಅಂತ ಕೇಳಿಬಿಟ್ಟು ಅವ್ರದ್ದು ಹತ್ರ ಇದ್ದಿದ್ದನ್ನು ನಿಮಗೆ ಪರಿಚಯ ಮಾಡಿಕೊಡ್ತಿದ್ದೆ, ಓಕೆ. ಈಗ ಅವ್ರು ನಮಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹೇಗೆ ಯೂಸ್ ಮಾಡ್ಬೋದು ಅಂತ ಒಂದು ಡೆಮೋ ವಿಡಿಯೋ ಕಳಿಸಿದ್ದಾರೆ. ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಪೌಡ್ರ್ ಇದು. ಇದನ್ನು ನಾವು ಒಂದು ಸ್ಪೂನಷ್ಟು ತಗೊಂಡು ಒಂದು ಗ್ಲಾಸ್ ನೀರಲ್ಲಿ ಮಿಕ್ಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅವರು. ಅಂದರೆ ನಮಗೆ ಡೆಮೋ ಮಾಡಿದ್ರಷ್ಟೇ ಗೊತ್ತಾಗುತ್ತಲ್ಲ. ನಾನು ಹೇಳಿದ್ನಲ್ಲ ಇಷ್ಟಕ್ಕೆ ಮುಂಚೆ, ನಾನು ಯೂಸ್ ಮಾಡಿದಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ಅಂತ. ಹಾಗೆ ಅವರು ಒಂದನ್ನು ನಮಗೆ ಡೆಮೋ ಮಾಡಿ ತೋರಿಸಿದ್ದಾರೆ ಯಾವ ಥರ ಅಂತ ನೋಡಿ. ಒಂದು ಸ್ವಲ್ಪ ಕಾಲು ಚಮಚಕ್ಕಿಂತ ಅಂದರೆ ಒಂದು ಸ್ವಲ್ಪ 1-2 ಗ್ರಾಮ್ ಅಷ್ಟೇ ಹಾಕಿದ್ದಾರೆ. ಅಂದರೆ ಒಂದು ಗ್ಲಾಸ್ ನೀರಿಗೆ ಅವ್ರು ಇದು ಮಾಡಿದ್ದಾರೆ ನೋಡಿ. ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದಾರೆ. ಯಾವ ಕಲರಲ್ಲಿ ಬರುತ್ತೆ ನೋಡಿ, ಇದು ಬ್ಲೂ ಕಲರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದು ನಮಗೆ ಹೆಚ್ಚು ಕಮ್ಮಿ ಯಾವ ಥರ ಕಾಣಿಸುತ್ತೆ ಅಂದರೆ ಸಾಫ್ಟ್ ಫಂಗಿಸೈಡ್ ಇದೆಯಲ್ಲ ಆ ಥರ ಕಲರಲ್ಲಿ ಇದೆ. ಯಾಕಂದ್ರೆ ಸಾಫ್ಟ್ ತುಂಬ ಜನ ಯೂಸ್ ಮಾಡ್ತಾಯಿದ್ದೀವಿ ನಾವು ಫಂಗಿಸೈಡ್ ಪೌಡ್ರು ಆ ಥರ. ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಇದನ್ನು ನಾವು ಗಿಡಗಳಿಗೆ ಈ ಥರ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮಣ್ಣಿಗೂ ಹಾಕ್ಬೋದು, ಹಾಗೆ ಗಿಡದ ಮೇಲೆ ಕೂಡ ಸ್ಪ್ರೇ ಮಾಡ್ಬೋದು. ನಾನು ಅದನ್ನ ಸ್ಪ್ರೇ ಮಾಡಿದಾಗ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಕಾದು ನೋಡಿ. ನಾನು ಯಾವಾಗ ಯೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಅದು ಮಾಡಿದಾಗ ಮಾತ್ರ ಖಂಡಿತವಾಗ್ಲೂ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಓಕೆ ನೋಡಿ, ಇವೆಲ್ಲ ನಾನು ತರಿಸ್ಕೊಂಡಂಥ ಪೌಡರ್ಗಳು ತುಂಬ ಇನ್ನೂ ಇಷ್ಟೇ ಅಲ್ಲ, ಇನ್ನೂ ತುಂಬ ಇದೆ. ಇದು ನಮಗೆ ಹೂವಿನ ಗಿಡಗಳಿಗೆ ಯೂಸ್ ಮಾಡ್ಬೋದು, ಹಾಗೆ ತರಕಾರಿ ಗಿಡಗಳಿಗೆ ಯೂಸ್ ಮಾಡ್ಬೋದು, ಸೊಪ್ಪಿನ ತರಕಾರಿ ಕೂಡ ಯೂಸ್ ಮಾಡ್ಬೋದು ಇದನ್ನೆಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, 100% ಆರ್ಗ್ಯಾನಿಕ್ ಪೌಡರ್ಸ್ ಇವೆಲ್ಲ. ಓಕೆನಾ? ಸರಿ, ಈಗ ನೀವು ಮೊನ್ನೆ ಕೆಲವ್ರು ಕೇಳಿದ್ರು, ಅಕ್ಕ ತೊಂಡೆ ಬಳ್ಳಿ ಬೇಕಿತ್ತು ನಮಗೆ, ಅವ್ರ ಫೋನ್ ನಂಬರ್ ಕೊಡ್ತೀರಾ ಕೇಳಿದ್ದಾರೆ. ಈ ವಿಡಿಯೋದಲ್ಲಿ ಯಾಕೆ ನಿಮಗೆ ಅದನ್ನು ಪುನಃ ತೋರಿಸ್ತಿದ್ದೀನಿ ಅಂದರೆ, ಆ ತೊಂಡೆ ಬಳ್ಳಿ ಬಗ್ಗೆ ನಾನೊಂದು ವೀಡಿಯೋ ಮಾಡಿದ್ದೀನಲ್ಲ, ಸೇಮ್ ಅವರೇ ಅದೇ ಇವರು ಯಾರು ನಮಗೆ ಕಳಿಸ್ಕೊಟ್ಟಿದ್ದಾರೋ ಅವರೇ ಇದನ್ನೆಲ್ಲ ಕೂಡ ಸೇಲ್ ಮಾಡ್ತಾಯಿದ್ದಾರೆ. ಅಂದರೆ ಎಲ್ಲ ಒಂದೇ ಒಬ್ಬರೇ ಸೇಲ್ ಮಾಡೋದು. ಇವ್ರು ನೋಡಿ ತರಕಾರಿ ಬೀಜ ಕೂಡ ಸೇಲ್ ಮಾಡ್ತಾಯಿದ್ದಾರೆ ನೋಡಿ. ನಿಮ್ಗೆ ಈ ಥರ ಪ್ರೈಸ್ ಲಿಸ್ಟಲ್ಲಿ ಇದೆ. ನಿಮಗೆ ಅವ್ರದ್ದು ವಾಟ್ಸಪ್ ನಂಬರ್ ಕೊಡ್ತೀನಿ, ನೀವು ವಾಟ್ಸಪ್ ಮಾಡಿಬಿಟ್ರೆ ಅವ್ರು ಒಂದು ಸರ್ತಿ ನಿಮ್ಗೆ ಇದು ಮಾಡಿದರೆ ಅದರಲ್ಲಿ ನಿಮಗೆಲ್ಲ ಪ್ರೈಸ್ ಲಿಸ್ಟ್ ಸಿಕ್ಕುತ್ತೆ ಬೀಜಗಳದ್ದು. ನಿಮಗೆ ಬೇಕಾದ್ದು ನೀವು ತರಿಸ್ಕೊಬೋದು ನೋಡಿ. ಅವ್ರ ಫೋನ್ ನಂಬರ್ ಇದು, ಶಶಿ ಗಾರ್ಡನ್ ಅಂತ ಅವ್ರದ್ದು. ಇಷ್ಟಕ್ಕೂ ಮುಂಚೆ ನಾನು ನಿಮಗೆ ಐವಿ ಇವ್ರ ಬಗ್ಗೆ ಫಸ್ಟೇ ನಾನು ತೊಂಡೆ ಬಳ್ಳಿ ಬಗ್ಗೆ ವೀಡಿಯೋ ಮಾಡಿದ್ದೀನಲ್ಲ, ಅವರೇ ಇದು ಶಶಿ ಗಾರ್ಡನ್ ಅಂತ, ಶಶಿ ಅವರಿದು. ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ ನಿಮಗೆ, ಅದರಿಂದ ಅವ್ರು ಕಾಂಟ್ಯಾಕ್ಟ್ ಮಾಡಿ. ಅವ್ರಿಗೆ ಕನ್ನಡ ಬರಲ್ಲ, ಇಂಗ್ಲೀಷಲ್ಲಾಗಲಿ ಹಿಂದಿಲಾಗಲಿ ಮಾಡಿ. ನಿಮ್ಗೆ ಇನ್ನೂ ಏನಾದರೂ ಪ್ರಾಬ್ಲಮ್ ಆಯ್ತಂದರೆ ನೀವು ಡೈರೆಕ್ಟಾಗಿ ನನ್ನ ವಾಟ್ಸಪ್ ನಂಬರಿಗೆ ನೀವು ಮೆಸೇಜ್ ಮಾಡಿ, ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಓಕೆನಾ? ಅಂದರೆ ನಿಮಗೆ ಭಾಷೆದೇನಾದ್ರು ಪ್ರಾಬ್ಲಮ್ ಆಗಿದ್ದರೆ ಮಾತ್ರ ನನಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇದು ಫ್ರೆಂಡ್ಸ್ ಇವತ್ತು ಆರ್ಗ್ಯಾನಿಕ್ ಐಟಮ್ಸ್ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಎಲ್ಲಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಒಂದು 4 ಜನ ಶೇರ್ ಮಾಡಿ. ತುಂಬ ಯೂಸ್ಫುಲ್ ಆದ ವೀಡಿಯೋ ಇದು. ಓಕೆನಾ? ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಬಂದರೆ ಕಾಮೆಂಟಲ್ಲಿ ಕೇಳಿ, ನಾನು ಕ್ಲಿಯರ್ ಮಾಡ್ತೀನಿ. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.